ಭಟ್ಕಳ ತಾಲೂಕಿನ ಅಳವೆಕೋಡಿಯಲ್ಲಿ ನಡೆದ ದೋಣಿ ದುರಂತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಾಪತ್ತೆಯಾದ ನಾಲ್ವರ ಪೈಕಿ ಓರ್ವ ಮೀನುಗಾರ ಮೃತನ ದೇಹ ನಿನ್ನೆ ಭಟ್ಕಳ ತಾಲೂಕಿನ ಹೊಟ್ಕಡಿ ಸಮುದ್ರ ತೀರದಲ್ಲಿ ಸಿಕ್ಕಿದ್ದು, ಇನ್ನುಳಿದ ಮೂರು ಜನರ ಮೀನುಗಾರರ ಹುಡುಕಾಟ ಶೋಧ ಕಾರ್ಯ ಮುಂದುವರೆದಿದೆ. ಈಗಾಗಲೇ ನುರಿತ ಹಾಗೂ ಸ್ಥಳೀಯ ಮೀನುಗಾರರ ಮಾರ್ಗದರ್ಶನದಂತೆ ನಿನ್ನೆಯಿಂದ ನಾಲ್ಕು ಮೀನುಗಾರಿಕೆ ದೋಣಿ ಹಾಗೂ ಎರಡು ಬೋಟ್ ಜೊತೆಗೆ ಕೋಸ್ಟಲ್ ಬೋಟ್ ಮತ್ತು ನೂರಕ್ಕೂ ಹೆಚ್ಚು ಮೀನುಗಾರರು ರಾತ್ರಿ ವೇಳೆಯಲ್ಲಿ ತಾಲೂಕಿನ ಎಲ್ಲ ಸಮುದ್ರ ತೀರದಲ್ಲೂ ಹುಡುಕಾಟ ನಡೆಸುತ್ತಿದ್ದು, ಇಂದು ಕೂಡ ಎರಡು ಡ್ರೋನ್ ಕ್ಯಾಮೆರಾ ಬಳಸಿ ಸಮುದ್ರದಲ್ಲಿ ಅನುಮಾನಾಸ್ಪದ ಸ್ಥಳಗಳಲ್ಲಿ ಹುಡುಕಾಟ ನಡೆಸಲಾಗಿದ್ದು, ಮೀನುಗಾರರು ಹಾಗೂ ಕರಾವಳಿ ಕಾವಲು ಪಡೆ, ಪೊಲೀಸ್ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಗಳು ಶೋಧ ಕಾರ್ಯವನ್ನು ಮುಂದುವರಿಸಿದ್ದಾರೆ. ತಾಲೂಕು, ಜಿಲ್ಲೆ ಹಾಗೂ ಪಕ್ಕದ ಜಿಲ್ಲೆಯಾದ ಉಡುಪಿ, ಮಂಗಳೂರು ಮೀನುಗಾರರು ಹಾಗೂ ಸಮುದ್ರ ತೀರದಲ್ಲಿ ವಾಸ ಮಾಡುವ ಜನರಿಗೆ ಗಮನಕ್ಕೆ, ತಮ್ಮ ಪ್ರದೇಶದಲ್ಲಿ ಅಥವಾ ತಾವು ಮೀನುಗಾರಿಕೆ ಮಾಡುವ ಸಂದರ್ಭದಲ್ಲಿ ಯಾವುದೇ ವ್ಯಕ್ತಿಯ ದೇಹ, ವಸ್ತುಗಳು ಅಥವಾ ಬಟ್ಟೆಗಳು ಕಂಡುಬಂದಲ್ಲಿ ಅದನ್ನು ಪರಿಶೀಲಿಸಿ ನಾಪತ್ತೆಯಾದ ಮೀನುಗಾರರಾಗಿದ್ದಲ್ಲಿ ಕರಾವಳಿ ಕಾವಲು ಪಡೆಗೆ ಅಥವಾ ಸ್ಥಳೀಯ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಬೇಕಾಗಿ ಮಂಕಾಳ ವೈದ್ಯ ಹೇಳಿದ್ದಾರೆ. ಮೀನುಗಾರರ ಬಾಂಧವರಲ್ಲಿ ಮತ್ತೆ ಮತ್ತೆ ಕೈ ಮುಗಿದು ಹೇಳುವುದೇನೆಂದರೆ, ದಯವಿಟ್ಟು ಲೈಫ್ ಜಾಕೆಟನ್ನು ಬಳಸಿ ನಿಮ್ಮ ಅಮೂಲ್ಯವಾದ ಜೀವದ ರಕ್ಷಣೆ ಮಾಡಿಕೊಳ್ಳಿ ಎಂದು ಮೀನುಗಾರಿಕಾ ಸಚಿವ ಮಂಕಾಳ ವೈದ್ಯ ಹೇಳಿದ್ದಾರೆ.